ರವಿ ಬಾರೋ, ಹೇಗ್ ನಡೀತಾ ಇದೆಯಪ್ಪ ನೀ ಸಮಾಜ ಸೇವೆ?
ಹೇಗೋ ಹಾಗೆ ನಡೀತಾ ಇದೆ. ಕೈಲಾಗ್ದವ್ರಿಗೆ ಬಡವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ. ಅದಿರ್ಲಿ, ನನ್ ಬರೋದ ಕಾರಣ ಏನು?
ಕಾರಣವಿದೆ ಕಣ. ನನ್ನ ತಂಗಿಯನ್ನ ಮದುವೆ ಮಾಡೋಣ ಅಂದ್ರೆ ವರದಕ್ಷಿಣೆ ಎಂಬ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ಏನ್ ಮಾಡ್ಲಿ ರವಿ, ಏನ್ ಮಾಡ್ಲಿ?
ಕರ್ಣ, ಈ ವರದಕ್ಷಿಣೆ ಎಂಬ 5 ಲಕ್ಷದ ಪೆಡಂಭೂತ ಆ ದುಷ್ಟ ಕುಟುಂಬಗಳನ್ನ ಹಾಳು ಮಾಡ್ಬಿಟ್ಟಿದೆ. ಈ ವರದಕ್ಷಿಣೆ ಭೂತನ ಇವತ್ತಿನ ವಿದ್ಯಾವಂತ ನಾಗರಿಕರು ನಿರ್ನಾಮ ಮಾಡ್ಬೇಕು. ನೋಡು, ನಿನ್ ತಂಗಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಿನ್ ತಂಗಿಗೆ ನಾನೊಂದು ಗಂಡು ನೋಡಿದ್ದೀನಿ.
ರವಿ, ನೀನು ನನ್ನ ತಂಗಿಗೆ ಗಂಡು ಹಿಡಿದೇನು? ಈ ಮಾತು ನಿಜವೇನು?
ನಾನು ಯಾಕೋ ಸುಳ್ಳು ಹೇಳಿ? ತಗೋ ಈ ಫೋಟೋ. ಇವನೇ ಗಂಡು, ತಂದೆ ತಾಯಿ ಯಾರೂ ಇಲ್ಲ, ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ವರದಕ್ಷಿಣೆ ಬಯಸ್ತೇನೆ. ಈ ನನ್ನ ತಂಗಿನ ಮದುವೆ ಆಗಕ್ಕೆ ಒಪ್ಕೊಂಡಿದ್ದು ಇವಳು ಭಾಗ್ಯ.
ಹುಡುಗ ತುಂಬಾ ಲಕ್ಷಣವಾಗಿದ್ದಾನೆ. ನನ್ನ ತಂಗಿಯನ್ನ ಕೈ ಹಿಡಿದು ಒಪ್ಪಿದ್ದು ನನ್ನ ಭಾಗ್ಯ. ರವಿ, ನನ್ನ ಜವಾಬ್ದಾರಿಯನ್ನ ಕಡಿಮೆ ಮಾಡಿದ ನಿನ್ನ ಈ ಉಪಕರಣ ಯಾವತ್ತೂ ಮರೆಯಲ್ಲ ಕಣ, ಮರೆಯಲ್ಲ.
ಇದು ಉಪಕಾರದ ಮಾತಲ್ಲ ಕಣೋ. ಕಾವೇರಿ ನಿನ್ಗೆ ತಂಗಿನೋ ಹಾಗೆ ನನ್ಗೂ ತಂಗಿ. ಇದು ಅಣ್ಣ ಮಾಡ್ಬೇಕಾದ ಕರ್ತವ್ಯ. ಕೊಡ ಇಲ್ಲಿ ಫೋಟೋ. ಕಾವೇರಿ ತಗೊಂಬ ಈ ಫೋಟೋ. ಇವನೇ ಹುಡ್ಗ, ಒಪ್ಕೇನಾ? ಅಂತೂ ಹುಡ್ಗ ಚೆನ್ನಾಗಿದ್ದಾನೆ ಅಂತ ತಿಳಿಯಿತು. ಮುಗುಳ್ನಗೆ ಬೇರೆ ಹುಡ್ಗ ಚೆನ್ನಾಗಿದ್ದಾನೆ ಅಂತ ಒಪ್ಪಿಗೆ ಕೊಟ್ಟಲ್ಲ. ಕರ್ಣ, ಆದಷ್ಟು ಬೇಗ ಮದುವೆಗೆ ಸಿದ್ಧತೆ ಮಾಡ್ಕೋ.
ಆಯ್ತು ಕಣ, ಸಿದ್ಧತೆ ಮಾಡ್ಕೋತೀನಿ ಕಣ.
ಹಾ, ನಾಳೆನೇ ಹುಡ್ಗ ಕಾವೇರಿ ನೋಡಕ್ ಬರ್ತಾ ಇದ್ದಾನೆ. ಸರಿ, ನಾ ಇನ್ ಬರ್ಲಾ?
ರವಿ, ನಾನು ಬರ್ತೀನಿ. ನಾಳೆ ಹುಡುಗ ಬರ್ತಾನೆ ಅಂದಮೇಲೆ ಈ ನನ್ನ ಮುದ್ದು ತಂಗಿಗೆ ಒಳ್ಳೆ ಸೀರೆಯನ್ನೇ ತರಬೇಕು. ಕಾವೇರಿ, ಮನೆ ಕಡೆ ಜೋಪಾನಮ್ಮ, ಬೇಗ ಬಂದ್ಬಿಡ್ತೀನಿ. ಆಯ್ತಮ್ಮ, ಬೇಗ ಬಂದ್ಬಿಡ್ತೀನಿ.
ಫೋಟೋದಲ್ಲೇ ಎಷ್ಟು ಮುದ್ದಾಗಿದ್ದಾರೆ. ಇನ್ ಇವ್ರನ್ನ ನಿಜವಾಗ್ಲೂ ನೋಡಿದ್ರೆ ಇನ್ನೆಷ್ಟು ಚೆನ್ನಾಗಿರ್ಬೋದಲ್ವಾ?